ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವಾಗ ಬೆಂಗಳೂರಿನ ಮೆಜೆಸ್ಟಿಕ್ KSRTC bus stand ಹತ್ರ ಇದ್ದೀನಿ, ಟರ್ಮಿನಲ್ 2 ಹತ್ರ. ಇಲ್ಲಿಂದ ಕಳಸಾಗೆ ಬಸ್ ಬುಕ್ ಮಾಡ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ಕುದುರೆಮುಖ ಟ್ರೆಕ್ಕಿಂಗ್ ಹೋಗಬೇಕು. ಇಲ್ಲಿಂದ ಕಳಸಾಗೆ ಹೋಗಿ, ಕಳಸದಿಂದ ಬಾಳಗಲ್ಗೆ ಹೋಗಿ, ಅಲ್ಲಿಂದ ಟ್ರೆಕ್ಕಿಂಗ್ ಅರೇಂಜ್ ಮಾಡ್ಕೊಡೋಕ್ಕೆ ಫೋನ್ ಮಾಡಿ ಕೇಳ್ಕೊಂಡಿದ್ದೀನಿ. ಅಲ್ಲಿಂದ ಹೊರಟು ನಾಳೆ ಬೆಳಗ್ಗೆ ಕುದುರೆಮುಖ ಟ್ರೆಕ್ಕಿಂಗ್ ಹೋಗ್ತಾಯಿದ್ದೀನಿ. ಈಗ ಹೋಗಿ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಬಸ್ ಬಂದಿದೆ ಪ್ಲಾಟ್ಫಾರ್ಮಲ್ಲಿ. ಹೋಗಿ ಹತ್ಕೊಂಡು ಬೆಳಗ್ಗೆ ಕಳಸ ಹೋಗಿ, ಕಳಸದಿಂದ ಬಸ್ಸಲ್ಲಿ 6:30ಗೆ ಅಲ್ಲಿಂದ ಬಾಳಗಲ್ಗೆ ಬಸ್ ಇದೆ. ಬಾಳಗಲ್ಗೆ ಹೋಗಿ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಕುದುರೆಮುಖಕ್ಕೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋದು. ನೋಡೋಣ ಯಾವ ಥರ ಇರುತ್ತೆ. ಸಾಕಷ್ಟು ಮಳೆ ಈ ಸರಿ ಅಂತೂ, ನೇತ್ರಾವತಿಗೆ ಹೋಗಿದ್ದಾಗಿಂತ ಈಗ ಜಾಸ್ತಿ ಮಳೆ ಇದೆ. ನೋಡೋಣ ಯಾವ ಥರ ಇರುತ್ತೆ ಅಂತ. ಇದೇನೇ ನಮ್ಮ ಬಸ್ಸು. ಸೀಟ್ ಮಾತ್ರ ಲಾಸ್ಟಲ್ಲಿ ಸಿಗ್ತದೆ. ಲೇಟಾಗಿ ರಿಸರ್ವೇಷನ್ ಮಾಡ್ಕೊಂಡಿದ್ದರಿಂದ ಹಿಂದೆಯಿಂದ ಎರಡನೇ ಸೀಟು. ಹೆಂಗಿರ್ತದೆ ಜರ್ನಿ ಗೊತ್ತಿಲ್ಲ. ಇವಾಗ ಟೈಮ್ 6 ಗಂಟೆ, ಕಳಶಕ್ಕೆ ಬಂದಿದ್ದೀನಿ. ಇಲ್ಲಿಂದ 6:30ಗೆ ಬಾಳಗಲ್ಗೆ ಬಸ್ ಇರೋದು. ಇಲ್ಲೊಂದು ಟೀ ಅಂಗಡಿ ಇದೆ, ಟೀ ಕುಡಿದು ಕಾಯ್ಕೊಂಡಿದ್ದು 6:30ಗೆ ಬಸ್ ಹತ್ಕೊಂಡು ಬಾಳಗಲ್ಗೆ ಹೋಗ್ಬೇಕು. ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಜೀಪಲ್ಲಿ ಇಲ್ಲಿಗೆ ಫಾರೆಸ್ಟ್ ಚೆಕ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಇದು ಬೇಸು, ಇಲ್ಲಿಂದ ಟ್ರೆಕ್ ಸ್ಟಾರ್ಟು. ಇಲ್ಲಿ ಬಂದಾಗ ಬ್ಯಾಗೆಲ್ಲ ಚೆಕ್ ಮಾಡಿ, ಇಲ್ಲಿ ನಾವು ಬುಕ್ ಮಾಡ್ಕೊಂಬಂದಿರೋದನ್ನೆಲ್ಲ ಕ್ರಾಸ್ ಚೆಕ್ ಮಾಡಿ ಇಲ್ಲಿಂದ ಬಿಡ್ತಾರೆ. ಯಾವುದೇ ಪ್ಲಾಸ್ಟಿಕ್ಸ್ ಇದ್ರೆ ಬಿಡಲ್ಲ, ಎಲ್ಲ ಇಲ್ಲೇ ತಗ್ಸಾಕ್ತಾರೆ. ಇಲ್ಲಿಂದ ಟ್ರೆಕ್ ಸ್ಟಾರ್ಟು, ಇಲ್ಲಿಂದ ಹೊರಡೋಣ ಬನ್ನಿ. ಸಾಕಷ್ಟು ಸ್ಟಾರ್ಟಿಂಗ್ ಬಂದ ತಕ್ಷಣ ಜೋರು ಮಳೆ ಬಂತು, ಆಮೇಲೆ ಸಡನ್ನಾಗಿ ಬಿಸಿಲು ಬಂತು. 80% ಮಳೆ ಪ್ರಿಡಿಕ್ಷನ್ ಇದೆ, ನೋಡೋಣ ಏನಾಗುತ್ತೆ. ಸ್ಟಾರ್ಟಿಂಗು ಅಲ್ಲಿಂದ ಬರ್ತಾ ಇದ್ದಂಗೆ ಫುಲ್ಲು ಡೆನ್ಸ್ ಫಾರೆಸ್ಟು. ಅಲ್ಲಿಂದ ಬರ್ತಾ ಇದ್ದಂಗೆ ಫಸ್ಟು ಒಂದು ರಿವರ್ ಸ್ಟ್ರೀಮ್ಸ್ ಸಿಗುತ್ತೆ, ಅದನ್ನ ದಾಟ್ಕೊಂಡು ಹಂಗೆ ಮುಂದೆ ಹೋಗ್ತಿರ್ಬೇಕು. ಇಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಸ್ಟ್ರೀಮ್ಗಳು ಸಿಗ್ತದೆ, ದಾಟ್ಕೊಂಡು ದಾಟ್ಕೊಂಡು ಮುಂದೆ ಹೋಗ್ಬೇಕು. ಸ್ಟಾರ್ಟಿಂಗ್ ಅಂತೂ ಫುಲ್ಲು ಡೆನ್ಸ್ ಫಾರೆಸ್ಟ್ ಇದ್ದಿದ್ದರಿಂದ ನೋಡ್ತಿದ್ದಂಗೆ ಫುಲ್ ಖುಷಿ ಆಗೋಯ್ತು. ಈಗ ಶುರು ಮಾಡಿದೀವಿ, ನೋಡೋಣ. ಹತ್ತೋದಕ್ಕೆ ಒಂದು 4 ಅವರ್ ಬೇಕಂತೆ, ಇಳಿಯೋದಕ್ಕೆ 3 ಅವರು. ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಈಗ ಟೈಮ್ 8 ಗಂಟೆ, ಎಲ್ಲ ಮುಗಿಸಿ ಬರೋಷ್ಟರಲ್ಲಿ 5, 5:30 ಆಗ್ಬೋದು ಅಂತಾರೆ. ನೋಡೋಣ.
ಒಂದು 2 ಕಿಲೋಮೀಟ್ರ್ ಬಂದಿದ್ದೀವಿ, 4 ರಿವರ್ ಸ್ಟ್ರೀಮ್ ಸಿಕ್ಕಿದೆ, ದಾಟ್ಕೊಂಡು ದಾಟ್ಕೊಂಡು ಬಂದಿದ್ದೀವಿ. ಇದು ಮಾತ್ರ ಸಖತ್ ಟ್ರೆಕ್ಕಿಂಗು, ಫುಲ್ಲು ತಿಕ್ಕು ಫಾರೆಸ್ಟು. ಎಷ್ಟು ದಟ್ಟವಾದ ಅರಣ್ಯ ಅಂದರೆ ಮೇಲ್ಗಡೆಯಿಂದ ಏನು ಕಾಣಿಸೋದೇ ಇಲ್ಲ. ಕಾಲ್ದಾರಿ ನಿಧಾನಕ್ಕೆ ನಡ್ಕೊಂಡು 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 ಹೋಗ್ತಾ ಇರೋದು. 5 ಕಿಲೋಮೀಟ್ರ್ವರೆಗೂ ಅಷ್ಟೊಂದು ಚಾಲೆಂಜಿಂಗ್ ಇಲ್ಲ. ಅಲ್ಲಿ ಒಂಟಿ ಮರ ಅಂತ ಸಿಗುತ್ತೆ, ಅಲ್ಲಿಗೆ 5 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಸ್ಟೀಪ್ ಶುರು ಆಗುತ್ತೆ. ಅಲ್ಲಿಂದ 3 ಕಿಲೋಮೀಟ್ರು ಅದು ಸ್ವಲ್ಪ ಚಾಲೆಂಜಿಂಗು. ಈಗಂತೂ ಸಖತ್ತಾಗದೆ, ಆರಾಮಾಗಿ ಒಂದು 2 ಕಿಲೋಮೀಟ್ರ್ ನಡ್ಕೊಂಬಂದಂಗೆ ನಡ್ಕೊಂಬಂದಂಗೆ ಬಂದ್ಬಿಟ್ವಿ ಕಾಡು ಮಧ್ಯ. ಈಗ 4 ರಿವರ್ ಸ್ಟ್ರೀಮ್ನ ದಾಟ್ಕೊಂಡ್ ಬಂದಿದ್ದೀವಿ. ಇನ್ನೊಂದು 10-12 ರಿವರ್ ಸ್ಟ್ರೀಮ್ಗಳು ಸಿಗುತ್ತೆ ಮುಂದೆ, ಅದನ್ನು ತೋರಿಸ್ತೀನಿ.
ಸ್ವಲ್ಪ they wanted to do so much. Initially ಎಲ್ಲದಕ್ಕೂ ಅಡೆತಡೆ ಹಾಕಿ ಏನೇನೋ ಮಾಡಿ ಎಂಕರೇಜ್ ಮಾಡ್ತಾ ಇರ್ಲಿಲ್ಲ. ಆಲ್ ಆಗ್ಮೆಂಟೇಶನ್ ಕ್ಲಾಸಸ್ ಅದು ಇದು ಎಲ್ಲ ಎಲ್ಲದಕ್ಕೂ ಅಡೆತಡೆ ಮಾಡಿ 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 ಮಾಡಿ.
ಇವಾಗ ಟ್ರೆಕ್ಕಿಂಗ್ ಬೇಸ್ ಪಾಯಿಂಟ್ ಇದೆಯಲ್ಲ, ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ನಡ್ಕೊಂಡ್ ಬಂದಿದ್ದೀನಿ. ಇಲ್ಲಿಂದ 2 ಕಿಲೋಮೀಟ್ರ್ ಹೋದರೆ ಒಂಟಿ ಮರ ಸಿಗುತ್ತೆ, ಅದು 1 ಪಾಯಿಂಟು. ಅಲ್ಲಿಂದ 3 ಕಿಲೋಮೀಟ್ರ್ ಸ್ವಲ್ಪ ಚಾಲೆಂಜಿಂಗ್ ಇರುತ್ತೆ, ಸ್ಟೀಪು. ಅದಾದಮೇಲೆ 1 ಕಿಲೋಮೀಟ್ರು ಬೆಟ್ಟದ ತುದೀಲಿ ಪಕ್ಕ ಪಕ್ಕನೇ ನಡ್ಕೊಂಡು ಹೋಗ್ಬೇಕಂತೆ, ಆ ಥರ ಇರೋದು. ನಮ್ಮ ಕುದುರೆಮುಖ ನ್ಯಾಷನಲ್ ಪಾರ್ಕ್, ಈ ಕುದುರೆಮುಖ ಟ್ರೆಕ್ಕಿಂಗ್ ಪಾಯಿಂಟ್ ಇದೆಯಲ್ಲ, ಇದು 1827 ಮೀಟ್ರ್ ಹೈಟ್ ಇದೆ. ಅಂದರೆ 6207 ಅಡಿ. ನಮ್ಮ ಕರ್ನಾಟಕದಲ್ಲಿ ಮುಳ್ಳಯ್ಯನಗಿರಿ ನಂತರ ಎರಡನೇ ಅತಿ ದೊಡ್ಡ ಶಿಖರ. ಈ ಕುದುರೆಮುಖ ರೇಂಜಲ್ಲಿ 13 ಟ್ರೆಕ್ಕಿಂಗ್ ಪಾಯಿಂಟ್ಗಳನ್ನ ಗುರ್ತು ಮಾಡವ್ರೆ. ಈ ಸುತ್ತಮುತ್ತ ಈಗ ಪ್ರೆಸೆಂಟಾಗಿ ತುಂಬ ಫೇಮಸ್ ಆಗಿರೋದು ಸೀತಾಗುಡ್ಡ, ನರಸಿಂಹ ಪರ್ವತ, ಆಮೇಲೆ ಗಂಗಾಡಿ ಕಲ್ಲು, ನೇತ್ರಾವತಿ, ಅದು ನಿಯರ್ ಬೈ ಸಂಸೆ ಹತ್ರ ಇರೋದು ಇಲ್ಲಿಂದ. ಇದೊಂದು ಕುದುರೆಮುಖ ಮಾತ್ರ ಎಲ್ಲದಕ್ಕಿಂತ ಸಿಕ್ಕಾಪಟ್ಟೆ ಸಖತ್ತಾಗದೆ. ಕುಮಾರ ಪರ್ವತ ಬಿಟ್ಟರೆ ನೆಕ್ಸ್ಟ್ ಇದೆ ಸ್ವಲ್ಪ ಟಫೆಸ್ಟು. ಹೋಗ್ತಾ ಬರ್ತಾ 18 ಕಿಲೋಮೀಟ್ರು, 9-9 ಕಿಲೋಮೀಟ್ರು. ಇದಕ್ಕೆ ನೇತ್ರಾವತಿಗಿಂತ ಇದು ಸ್ವಲ್ಪ ಚಾಲೆಂಜಿಂಗ್ ಅನ್ನಿಸ್ತದೆ, ಯಾಕಂದರೆ ಜಾಸ್ತಿ ದೂರ ನಡ್ಕೊಂಡು ಹೋಗ್ಬೇಕು, 9-9 ಕಿಲೋಮೀಟ್ರು. ಅದು ತುಂಬ ಚಿಕ್ಕದು, ಅದ್ರ ಡಬಲ್ ಆಗ್ತದೆ. ಇದೇನಂದರೆ ಇದು ನೋಡೋಕ್ಕೆ ಸಿಕ್ಕಾಪಟ್ಟೆ ಸಖತ್ತಾಗದೆ. ನನಗಂತೂ ಈಗ 3 ಕಿಲೋಮೀಟ್ರ್ ಬಂದಿದ್ನಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತು. ಸಣ್ಣ ಸಣ್ಣ ರಿವರ್ ಸ್ಟ್ರೀಮ್ಗಳು ದಾಟ್ಕೊಂಡು ದಾಟ್ಕೊಂಡು ಹೋಗ್ತಾಯಿದ್ರೆ ಸಖತ್ತಾಗಿ ಫೀಲ್ ಆಯ್ತದೆ. ಕ್ರೌಡ್ ಇದ್ದಾಗ ಅದೇ ಸ್ವಲ್ಪ ಹಿಂಸೆ ಅನಿಸ್ತದೆ, ಎಲ್ಲರನ್ನು ಬಿಟ್ಟು ಸ್ವಲ್ಪ ಹಿಂದೆ ಮುಂದೆ ಸ್ವಲ್ಪ ಒಂದು 100-100 ಮೀಟ್ರು ಮುಂದೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಏನಂದರೆ 20-30 ಜನ ಇದ್ದರೆ ಹಿಂದಿಂದನೇ ಕುರಿಗಳ ಥರ ಹಿಂದಿಂದನೇ ಹಿಂದಿಂದನೇ ಹೋಗ್ಬೇಕು. ಆ ಕಡೆ ಈ ಕಡೆ ಏನು ನೋಡೋಕ್ಕೆ ಆಗಲ್ಲ, ಅವ್ರುಗಳನ್ನೇ ನೋಡ್ಕೊಂಡು ಹೋಗ್ಬೇಕಾಯ್ತದೆ.
ಈಗ ನಾವು ಬರ್ತಿದ್ದಾಗ 5ನೇ ಸ್ಟ್ರೀಮ್ ಸಿಕ್ಕಿದೆ. ಇದು 5ನೇದು ದೊಡ್ಡದಿದು, ಸಣ್ಣ ಪುಟ್ಟ ತುಂಬ ಸಿಕ್ಕಿದೆ. ಇದು ತೋರಿಸ್ತೀನಿ ನೋಡಿ ಎಷ್ಟು ಸಖತ್ತಾಗದೆ ಅಂತ. ಇವಾಗ ಆಲ್ಮೋಸ್ಟ್ ಅರ್ಧ ಬಂದಿದ್ದೀನಿ. ಆ ಒಂಟಿ ಮರ ಅಂತ ಸಿಗುತ್ತೆ, ಅದರಿಂದ ಮುಂದೆ ಹೋಗ್ತಾ ಇದ್ದೀನಿ. ಆ ಒಂಟಿ ಮರ ಬರೋದಕ್ಕೆ ಮುಂಚೆನೇ ಒಂದು ಸ್ಟೀಪ್ ಸಿಕ್ತು. ಆ ಸ್ಟೀಪ್ ಹತ್ಕೊಂಡು ಬರೋಷ್ಟರಲ್ಲಿ ಸಾಕಾಯಿತು. ಇಲ್ಲಿಂದ ಇನ್ನೂ 4 ಕಿಲೋಮೀಟ್ರ್ ಆಲ್ಮೋಸ್ಟು 1.5 ಗಂಟೆ ಅಷ್ಟು ಬೇಕಾಗುತ್ತೆ. ಮೇಲ್ಗಡೆ ಹತ್ಕೊಂಡು ಹೋಗೋಷ್ಟ್ರಲ್ಲಿ ಅದೇನಾಗುತ್ತೋ. ಮಳೆ ಬರ್ತಾಯಿದೆ ಹೋಗ್ತಾಯಿದೆ. ಈ ಕಡೆ ಬೆಟ್ಟದ ರಿಡ್ಜಲ್ಲಿ ನಡ್ಕೊಂಡು ಹೋಗ್ಬೇಕು. ಇದೊಂಥರ ಚೆನ್ನಾಗಿದೆ. ಮೇಲ್ಗಡೆ ಬರ್ತಾ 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 ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಇಲ್ಲಿ ಇದೀವಲ್ಲ, ಇದು ಬೆಟ್ಟದ ಮೇಲೆ ಹತ್ತಕ್ಕೆ ಹೋಗ್ಬೇಕಾದ್ರೆ ಸಿಗುವಂಥ ಲಾಸ್ಟ್ ಸ್ಟ್ರೀಮು. ನೀರು ಬೇಕಾದ್ರೆ ಇಲ್ಲೇ ಇಟ್ಕೊಂಡ್ಬಿಡ್ಬೇಕು. ಆ ಒಂಟಿ ಮರದಿಂದ ಸುಮಾರು 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಅಷ್ಟು ಬಂದಿದ್ದೀವಿ. ಇಲ್ಲಿ ಮಾತ್ರ ಸ್ಟ್ರೀಮು ಅಲ್ಲಿ ನೋಡಿದ್ಕಿಂತ ಇದು ಮಾತ್ರ ಸಖತ್ತಾಗಿದೆ. ಇಲ್ಲಿಂದ ಮುಂದೆ ಎಲ್ಲೂ ನೀರು ಸಿಗೋದಿಲ್ಲ. ಫುಲ್ಲು ಮಳೆ ಮಾತ್ರ ಸರಿಯಾಗಿ ಬರ್ತಾ ಇದೆ. ಜೋರು ಮಳೆಯಲ್ಲೇ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಒಳ್ಳೆ ಚಪ್ಪಲಿ ಹಾಕೊಂಡ್ಬಂದವರೆಲ್ಲ ಅವರು ಆರಾಮಾಗಿ ಹತ್ತವ್ರೆ. ನಾನು ಟ್ರೆಕ್ಕಿಂಗ್ ಶೂ ತಗೊಂಬಂದಿದ್ದೀನಿ, ನಾನೇ ಒಂದ್ ಕಡೆ ಜಾರು ಬಿದ್ದುಬಿಟ್ಟೆ. ಇಲ್ಲಿ ಮಾತ್ರ ಶೂ ಒಳ್ಳೇದಿದ್ರೆ ಬೆಟರು. ನನಗಾಗಲೇ ಒಂದ್ಸರಿ ಜಿಗಣೆ ಹತ್ತಿ ರಕ್ತ ಹೀರಿ ಕೆಳಗೆ ಬೀಳ್ತು. ಸ್ವಲ್ಪ ಡೆಟಾಲ್ ತೊಗೊಂಬಂದಿದ್ದೆ, ಆ ಡೆಟಾಲ್ ಹಾಕಿ ಡೆಟಾಲ್ ಅದ್ರ ಮೇಲೆ ಹಾಕ್ತೆ ಬೀಳ್ತು. ಡೆಟಾಲ್ ಇದ್ದರೆ ಸ್ವಲ್ಪ ಈಸಿ ಅದನ್ನು ತೆಗಿಯೋಕ್ಕೆ, ಇಲ್ಲಾಂದರೆ ಗೊತ್ತೇ ಆಗೋದಿಲ್ಲ. ಅದೇನಾದ್ರು ಹತ್ತಿರೋದು ನೋಡ್ಕೊಂಡಿಲ್ಲ, ಆಗಾಗ ಚೆಕ್ ಮಾಡ್ಕೊತಾ ಇಲ್ಲ ಅಂದರೆ ಸರಿಯಾಗಿ ರಕ್ತ ಹೀರಿ ದಷ್ಟಪುಷ್ಟವಾಗಿ ಆಮೇಲೆ ಕೆಳಗೆ ಬಿದ್ದ ಮೇಲೇ ಗೊತ್ತಾಗೋದು. ಅಲ್ಲಿ ಮಾತ್ರ ಸ್ಟ್ರೀಮು ಸಖತ್ತಾಗಿತ್ತು. ನಾವು ಫಸ್ಟು ನಾವೇ ಬಂದಿದ್ದು ಅಲ್ಲಿಗೆ. ಏನಿತ್ತು ಅಂದರೆ ಯಾರೂ ಇರಲಿಲ್ಲ. 5 ನಿಮಿಷ ಬಿಟ್ಟು ಎಲ್ಲ ಬಂದರು, ಜಾತ್ರೆ ಆಗೋಯ್ತು. ಮುಂದೆ ಅದು ಬಂದ್ಬಿಟ್ಟೆ. ಹೋಗ್ಬೇಕಾರೆ ಬೇಗ ಬಂದು ಒಂದು 5 ನಿಮಿಷ ಕೂತಿದ್ದು ಹೋಗ್ಬೇಕು. ಆಲ್ಮೋಸ್ಟ್ ಮೇಲೆ ಹತ್ಕೊಂಬಂದಿದ್ನಿ, ಇನ್ನೊಂದು ಕಿಲೋಮೀಟ್ರ್ ಹತ್ಬೇಕು. ಇಲ್ಲೊಂದು ಸ್ಟೀಪ್ ಇದೆ ಸ್ವಲ್ಪ, ಅದು ಹತ್ತಿ ಮೇಲ್ಗಡೆ 1 ಕಿಲೋಮೀಟ್ರ್ ವಾಕ್ ಮಾಡಿದ್ರೆ ಟಾಪ್ ರೀಚ್ ಆಗ್ತೀವಿ. ಅಲ್ಲಿಂದ ಬರ್ತಾ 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 ಮೇಲೆ ಬರ್ತಾ ಬರ್ತಾ ವ್ಯೂ ಮಾತ್ರ ಸಖತ್ತಾಗಿದೆ. ಮಿಸ್ಟು ಬರುತ್ತೆ ಹೋಗುತ್ತೆ, ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತದೆ. ಸ್ವಲ್ಪ ಕುದುರೆಮುಖ ಟ್ರೆಕ್ಕಿಂಗ್ಗೆ ಬರಬೇಕಾದ್ರೆ ಸ್ವಲ್ಪ ಫಿಟ್ಟಾಗೇ ಬರಬೇಕು. ಏನಾದರೂ ಹೆಂಗೋ ಹತ್ಕೊಳ್ಳೋಣ ಅಂತ ಬಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಸ್ವಲ್ಪ ಬರೋಕ್ಕೆ ಮುಂಚೆ ಯೋಚನೆ ಮಾಡಿ. ಮೇಲ್ಗಡೆ ಹತ್ಕೊಂಬರ್ಬೇಕಾದ್ರೆ ಇನ್ನೇನೇನು ಸ್ವಲ್ಪ ಸಿಕ್ತು ಪೀಕು ಅನ್ನುವಾಗ ಒಂದು ಯಾವುದೋ ವಾಟರ್ ಫಾಲ್ ಕಾಣಿಸ್ತಿದೆ. ಇಲ್ಲಿ ನೋಡೋದಕ್ಕೆ ಹಿಂದ್ಗಡೆ ಕಾಣಿಸ್ತಿದೆ, ಅದು ನೋಡೋದಕ್ಕೆ ಚಿಕ್ಕದಾಗಿ ಕಾಣಿಸ್ತಿದೆ, ತುಂಬ ಮೇಲಿಂದ ಬೀಳ್ತಾ ಇದೆ ಸಖತ್ತು ಫೋರ್ಸಾಗಿ. ಯಾವುದೋ ಐಡೆಂಟಿಫೈ ಮಾಡಿರಲ್ಲ ಅನಿಸುತ್ತೆ, ಮಳೆಗಾಲದಲ್ಲಿ ಮಾತ್ರ ಅದು ಕ್ರಿಯೇಟ್ ಆಗೋದು ಅನಿಸುತ್ತೆ. ನೋಡೋದಕ್ಕೆ ಮಾತ್ರ ಸಖತ್ತಾಗದೆ, ಅದು ಸುತ್ತಮುತ್ತ ವ್ಯೂ ಮಾತ್ರ ಇಲ್ಲಿಂದನೇ ಸೂಪರ್ ಆಗದೆ. ಆದರೆ ಮಂಜೆಲ್ಲ ಕವರ್ ಆಗಿಬಿಡೋದ್ರಿಂದ ಒಂದೊಂದ್ಸರಿ ಏನು ಕಾಣಿಸೋದಿಲ್ಲ. ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಾಯಿದ್ರೆ ಸಖತ್ತಾಗಿ ಕಾಣಿಸ್ತದೆ. ಫೈನಲಿ ಪೂರ್ತಿ ಮೇಲ್ಗಡೆ ಹತ್ಕೊಂಬಂದೆ. ಇಲ್ಲಿ ನೋಡಿದ್ರೆ ಈ ಕಡೆ ಪಕ್ಕ ನಿಂತಿರೋರು ಕಾಣಿಸ್ತಿಲ್ಲ, ಆ ಲೆವೆಲ್ಗೆ ಮಂಜು ಕವರ್ ಆಗಿದೆ. ಯಾರೋ ಅರ್ಧ ಗಂಟೆಯಿಂದ ಕೂತಿರಂತೆ, ಸುತ್ತ ಏನು ಕಾಣಿಸ್ತಾನೆ ಇಲ್ಲ. 3 ಕಿಲೋಮೀಟ್ರ್ ಮುಂಚೆನೇ ಅಲ್ಲಿ ಒಂದು ಕಡೆ ಫಾಲ್ಸ್ ಕಾಣಿಸ್ತಿಲ್ಲ, ಅಲ್ಲೇ ವ್ಯೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಮೇಲೆ ಬಂದರೆ ವೆದರ್ ಚೆನ್ನಾಗಿದೆ, ಫುಲ್ಲು ತಣ್ಣಗಿದೆ, ತಣ್ಣ ಗಾಳಿ ಬೀಸ್ತಾ ಇದೆ ಜೋರಾಗಿ. ಬಟ್ ಸುತ್ತಮುತ್ತ ಏನೂ ಕಾಣಿಸ್ತಾ ಇಲ್ಲ, ಅಕ್ಕಪಕ್ಕ ಇರೋರೇ ಕಾಣಿಸ್ತಿಲ್ಲ, ಆ ಲೆವೆಲ್ಗೆ. ನೋಡೋಣ ಸ್ವಲ್ಪ ಹೊತ್ತು ಕೂತಿರ್ತೀನಿ, ಏನಾದರೂ ಕ್ಲಿಯರ್ ಆದರೆ ವಾಟರ್ ಫಾಲ್ಸ್ ಕಾಣಿಸ್ತಲ್ಲ, ಅಲ್ಲಿ ಹೋಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಕೂತಿದ್ದು ಇಳಿದು ಕೆಳಗಡೆ ಹೋಗ್ಬೇಕು. ಮತ್ತು ಆಸಮ್ಮು ನಡ್ಕೊಂಡು ಬರ್ತಾ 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 ವಾಟರ್ ಫಾಲ್ಸ್ ಅಂತ 2 ಕಿಲೋಮೀಟ್ರ್ ಅಂತ ಬೋರ್ಡ್ ಹಾಕಿದ್ರು. ಬಂದೆ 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 3 ಕಿಲೋಮೀಟ್ರ್ ಆಯಿತು, 4 ಕಿಲೋಮೀಟ್ರ್ ಆಯಿತು, ಗೊತ್ತೇ ಆಗಿಲ್ಲ. ಮಾತ್ರ ಸರಿಯಾಗಿ ಕಾಲು ನೋವು ಬಂತು. ಸ್ವಲ್ಪ ಫಿಟ್ಟಾಗಿ ಸ್ವಲ್ಪ ಪ್ರಿಪೇರ್ ಆಗೇ ಬಂದಿದ್ದೆ, ಒಂದು ಲೆವೆಲ್ಗೆ ಓಕೆ. ಬಟ್ ಯಾರಾದರೂ ಬರೋರಿದ್ದರೆ ಮಾತ್ರ ಸ್ವಲ್ಪ ಫಿಟ್ಟಾಗಿ ಬನ್ನಿ. ಮಾತ್ರ ಇಲ್ಲಿ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್. ಟೈಮು 1:40 ಆಯಿತು. ನಾವು ಹತ್ತೋದಕ್ಕೆ 8:30 ಶುರು ಮಾಡಿ 3.75 ಅವರ್ ತಗೊಂಡ್ವಿ ಮೇಲಕ್ಕೆ ಬರೋದಕ್ಕೆ. ಈಗ 1:30 ಶುರು ಮಾಡಿದ್ದೀವಿ ಇಳಿಯೋದಕ್ಕೆ. 3 ಅವರ್ ಬೇಕು ಅಂತಂದಿದ್ದಾರೆ. ಅಂದರೆ 4:30 ಅಷ್ಟರಲ್ಲಿ ಹೋಗಿ ಕೆಳಗಡೆ ಬೇಸ್ ಪಾಯಿಂಟ್ ತಲುಪಬೇಕು. ಇಳಿಯೋದಕ್ಕೆ ತುಂಬ ಟೈಮೇನು ಬೇಕಾಗಿಲ್ಲ, ಆದರೆ ಬಟ್ ಸ್ವಲ್ಪ ಹುಷಾರಾಗಿ ಇಳಿಬೇಕಷ್ಟೆ. ಇವಾಗೇ ಸ್ವಲ್ಪ ಫಾಗೆಲ್ಲ ಇವಾಗೇ ಸ್ವಲ್ಪ ನೀಟಾಗಿ ಕ್ಲಿಯರ್ ಆಗಿದೆ, ಈಗ ನೀಟಾಗಿ ಕಾಣಿಸ್ತಾ ಇದೆ. ಪೂರ್ತಿ ಮೇಲೋದಾಗ ಏನು ಅಷ್ಟೇನು ಚೆನ್ನಾಗಿರಲಿಲ್ಲ, ವೆದರ್ ಚೆನ್ನಾಗಿತ್ತು ಅಷ್ಟೇ, ಸುತ್ತ ಏನೂ ಕಾಣಿಸ್ತಾ ಇರಲಿಲ್ಲ, ಫುಲ್ಲು ಮಂಜು ಕವರ್ ಆಗಿಬಿಟ್ಟಿತ್ತು. ಈಗ ಒಂದು ಸ್ವಲ್ಪ ಒಂದು ಲೆವೆಲ್ಗೆಲ್ಲ ಕ್ಲಿಯರ್ ಆಗುತ್ತೆ. ಹಿಂದೆ ನೋಡಿ ಹಿಂಗೆ ನೀಟಾಗಿ ಕಾಣಿಸ್ತಾ ಸ್ವಲ್ಪ ಸ್ವಲ್ಪ ಈಗ ಕವರ್ ಆಗೋಯ್ತು. ನೋಡೋಣ ಎಷ್ಟೊತ್ತಿಗೆ ಇಳಿತೀವಿ ಅಂತ. ಕಾಲು ಮಾತ್ರ ಸ್ವಲ್ಪ ಜಾಸ್ತಿನೇ ನೋವು ಬಂದಿದೆ. ಇಳಿಯೋಷ್ಟರಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ನೋವು ಬರ್ಬೋದು.
ಮಳೇಲಿ ನೀರಲ್ಲಿ ನೆಂದಿರೋದ್ರಿಂದ ಶೂ ಹಿಂಗೆ ಕಾಲಿಟ್ಟಾಗ ಮುಂದಕ್ಕೆ ಸ್ಕಿಡ್ ಆಗುತ್ತೆ ಒಳಗಡೆ ಪಾದ ಶೂ ಒಳಗಡೆ. ಆಗ ಬೆರಳು ಸೋಲ್ ಮುಂದ್ಗಡೆ ಸೋಲ್ಗೆ ಟಚ್ ಆಗಿ ಟಚ್ ಆಗಿ ಬೆರಳೆಲ್ಲ ನೋವು ಬಂತು. ಇಳಿಯೋಷ್ಟರಲ್ಲಿ ಏನಾಗುತ್ತೆ ನೋಡೋಣ. ಇವಾಗ ಆಲ್ಮೋಸ್ಟ್ ಇಳಿದು ಬಂದಿದ್ದೀನಿ. ನನ್ನ ಮಧ್ಯ ನನ್ನ ಮೊಬೈಲು ಮಳೆ ನೀರು ಬಿದ್ದು ಬಿದ್ದು ಸ್ಕ್ರೀನು ಓಪನ್ ಆಗ್ತಾ ಇರಲಿಲ್ಲ, ಏನೋ ಸ್ಕ್ರೀನ್ ಹೋಗ್ಬಿಟ್ಟಿತ್ತು, ಡಿಸ್ಪ್ಲೇ ಹೋಗ್ಬಿಟ್ಟಿತ್ತು, ಏನೋ ಓಪನ್ ಆಗ್ತಾ ಇರಲಿಲ್ಲ. ಈಗ ಬಂದು ಏನೋ ಸುಮ್ಮನೆ ಎರಡು ಸರಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮೇಲೆ ಹೊಡೆದೆ, ಈಗ ಏನೋ ಸ್ಕ್ರೀನ್ ಆನ್ ಆಯಿತು. ಆಲ್ಮೋಸ್ಟ್ ಮುಗಿಸಿದ್ದೀನಿ ಟ್ರೆಕ್ಕು. ಇನ್ನೇನೋ ಇನ್ನೊಂದು ಕಿಲೋಮೀಟ್ರ್ ಹೋದರೆ ಫಾರೆಸ್ಟ್ ಆಫೀಸ್ ಚೆಕ್ ಪೋಸ್ಟ್ ಸಿಗುತ್ತೆ. ನೇತ್ರಾವತಿ ನದಿ ಹೋಗ್ಬೇಕಾದ್ರೆ ಮಧ್ಯೆ ಕೂತಿದ್ನಲ್ಲ, ಇಲ್ಲೂ ಅದೇ ಥರ ಬಂದೆ, ಯಾರೂ ಇರಲಿಲ್ಲ. ಯಾರಾದರೂ ಬರೋವರೆಗೂ ಕೂತಿರೋಣ ಅಂದ್ಕೊಂಡು ಕಾಯ್ತಾ ಇದ್ದೀನಿ. ನನ್ನ ಜೊತೆ ಬಂದವರೆಲ್ಲ ಇನ್ನೂ ತುಂಬ ಮೇಲಿದ್ದಾರೆ, ಅವ್ರು ಬರೋವರೆಗೂ ಇಲ್ಲಿಂದ ಕರ್ಕೊಂಡು ಹೋಗಲ್ಲ. ಅಲ್ಲೋದ್ರೂ ಸುಮ್ಮನೆ ಕೂತಿರ್ಬೇಕು. ಅದಕ್ಕೆ ಇಲ್ಲೇ ವಾತಾವರಣ ಚೆನ್ನಾಗಿದೆ, ಇಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಆಮೇಲೆ ಇಳಿದು ಹೋಗ್ತೀನಿ. ನೋಡೋಣ. ಆಲ್ಮೋಸ್ಟ್ ಇಲ್ಲಿಗೆ ಟ್ರೆಕ್ ಮುಗೀತು. ಎಷ್ಟು ಆಲ್ಮೋಸ್ಟ್ ಎಷ್ಟಾಗುತ್ತೆ ಗೊತ್ತಾ? 9-9 ಕಿಲೋಮೀಟ್ರು. ಹತ್ತೋದಕ್ಕೆ 3.75 ಗಂಟೆ ಆಯಿತು, ಇಳಿಯೋದಕ್ಕೂ ಆಲ್ಮೋಸ್ಟ್ ಅಷ್ಟೇ ಆಗುತ್ತೆ. ಏನಂದರೆ ಇಳಿಬೇಕಾದ್ರೆ ನಾವು ಬರ್ಬೇಕಾದ್ರೆ ಮೊಬೈಲ್ ಆಚೆ ತೆಗಿಯೋಕ್ಕಾಗ್ತಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು ವಿಪರೀತ. ಆ ಮಳೆ ಬಂದಿದ್ದು ನೀರು ಹರ್ಕೊಂಡೋಯ್ತಲ್ಲ ಫೋರ್ಸ್, ಅದರಲ್ಲಿ ಸ್ವಲ್ಪ ಮಣ್ಗಿಣ್ಣೆಲ್ಲ ಕೊಚ್ಕೊಂಡು ಹೊರ್ಟೋಯ್ತು. ಬರೀ ಕಲ್ಲುಗಳಾಯ್ತು, ಕಲ್ ಮೇಲೆ ನಡ್ಕೊಂಡು ನಡ್ಕೊಂಡು ಬಂದಿದ್ದಾಯ್ತು. ಅಂದರೆ ಇಳಿಬೇಕಾದ್ರೆ ಸ್ವಲ್ಪ ಬೇಗ ಇಳಿಬೋದು. ಈಗ 3.75 ಗಂಟೆ ಆಯಿತು ಹತ್ತೋದಿಕ್ಕೆ ಅಂದರೆ, ಇಳಿಬೇಕಾದ್ರೆ ಸ್ವಲ್ಪ ಏನಂದರೆ ಒಂದು ಅರ್ಧ ಗಂಟೆ ಬೇಗ ಇಳಿಬೋದು ಅಷ್ಟೇ. ಫೈನಲಿ ಬಂದ್ವಿ. ಇವಾಗ ಫಾರೆಸ್ಟ್ ಆಫೀಸ್ ಚೆಕ್ ಪೋಸ್ಟ್ ಹತ್ರ ಬಂದು ಇಲ್ಲಿಗೆ ಟ್ರೆಕ್ ಮುಗಿಸ್ವಿ. ಈಗ ಗಾಡಿ ರೆಡಿ ಇದೆ. ಇಲ್ಲಿಂದ ಬಾಳ್ಗಲ್ಗೆ ಹೋಗಿ ಅಲ್ಲಿಂದ 6:15ಗೆ ಬಸ್ ಇದೆ. ಆ ಬಸ್ ಹತ್ಕೊಂಡು ಕಳಸಕ್ಕೆ ಹೋಗಿ, ಕಳಸದಿಂದ ಹೊರನಾಡ್ಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು 9:30ಗೆ ಬಸ್ ಹತ್ಬಿಟ್ರೆ ಬೆಳಗ್ಗೆ ಬೆಂಗಳೂರು, ಅಲ್ಲಿಂದ ಊರು. ಸದ್ಯಕ್ಕೆ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕುದುರೆಮುಖ ಟ್ರೆಕ್ ಅಂತೂ ತುಂಬ ಚೆನ್ನಾಗಿತ್ತು. ಯಾರಾದರೂ ಪ್ಲ್ಯಾನ್ ಮಾಡಿ ಬರೋರಿದ್ರೆ ಸ್ವಲ್ಪ ಫಿಟ್ಟಾಗಿ ಆಮೇಲೆ ಬನ್ನಿ, ಇಲ್ಲಾಂದರೆ ಸ್ವಲ್ಪ ರಿಸ್ಕ್ ಆಯ್ತದೆ ಹತ್ತೋದಕ್ಕೆ. ಮಳೆಗಾಲದಲ್ಲಂತೂ ಈಗ ನಾವು ಈ ಟೈಮಲ್ಲಿ ಬಂದಿದ್ದು ಸಿಕ್ಕಾಪಟ್ಟೆ ಮಳೆ ಇತ್ತು, ಬರ್ತಾನೆ ಇತ್ತು ಸಿಕ್ಕಾಪಟ್ಟೆ ಜೋರಾಗಿ, ಆದರೂ ಸಖತ್ತಾಗಿತ್ತು. ಇಲ್ಲಿ ವಾತಾವರಣನೇ ಒಂಥರ ಸಖತ್ತಾಗಿತ್ತು. ಫುಲ್ಲು ಮಂಜು ಮುಚ್ಕೊಂಡಿರೋ ಥರನೇ ಇರೋದು. ಅಲ್ಲಿ ಕೂತ್ಕೊಂಡು ಫೀಲ್ ಮಾಡಿದ್ದೇನೆ, ಸಖತ್ತಾಗಿತ್ತು. ಮೇಲ್ಗಡೆ ವ್ಯೂ ಕಾಣಿಸಿಲ್ಲ ಅಂದ್ರೂ ವೆದರು ಚೆನ್ನಾಗಿತ್ತು. ಮಂಜು ಫುಲ್ ಕವರ್ ಆಗಿಬಿಟ್ಟಿತ್ತು. ಸ್ವಲ್ಪ ಚಳಿ ಚಳಿ ಅನಿಸ್ತಿತ್ತು, ಬೆವರ್ತಾ ಇದ್ವಿ. ಹಂಗೂ ಬಂದರೆ ಸ್ವಲ್ಪ ಫಿಟ್ಟಾಗಿ ಒಳ್ಳೆ ಶೂ ಹಾಕೊಂಡ್ಬನ್ನಿ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಇಲ್ಲಿಗೆ ವೀಡಿಯೋನ ಮುಗಿಸ್ತಾ ಇದ್ದೀನಿ.